ಅಷ್ಟು ಸುಲಭ ಕೇಳೋ ಪ್ರಶ್ನೆನೂ ಅಲ್ಲ. ಆಮೇಲೆ ನಾನು ಅವರ ವಯಸ್ಸಲ್ಲಾಗಲಿ ಯೋಗ್ಯತೆಯಲ್ಲಾಗಲಿ ಅವ್ರಿಗೆ ನಾನು ಏನೇನೂ ಅಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅಯ್ಯೋ ಯಾಕಪ್ಪ ಕೇಳಿದೆ ಅಂತ ಒಂಥರ ಅಳಕ್ಕೆ ಶುರುವಾಗೋಯ್ತು. ನನಗೆ ಎದ್ದೋಗಂಗಿಲ್ಲ ಬಿಡೋಂಗಿಲ್ಲ, ಆ ಥರದ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಶುರುವಾಯಿತು. ಆಗ ಅವರು ಒಂದು ಮಾತು ಹೇಳಿದ್ರು, ಆದರೆ ಆ ಮಗು ನನ್ನ ಮಗು ಅಲ್ಲ, ಅವ್ರಿಗೆ ಮಹಾಲಿಂಗ ಭಾಗವತರನ್ನೊಬ್ಬ ರಂಗಭೂಮಿ ಕಲಾವಿದರ ಜೊತೆ ಮದುವೆ ಆಗಿತ್ತು. ಆ ಅವ್ರಿಗೆ ಹುಟ್ಟಿರೋ ಮಗು ಅಂತ ನಮಗಿರೋ ಮಾಹಿತಿ. ಅಷ್ಟ್ರ ಮೇಲೂ ಅವರು ನಮ್ಮ ಮಗ ಅಂತ ಹೇಳ್ಕೊಳ್ಳೋದ್ರಿಂದ ಅವ್ರಿಗೋ ಅವ್ರ ಅಮ್ಮನಿಗೋ ಒಳ್ಳೇದಾಗೋದಿದ್ರೆ ಇಲ್ಲ ಅಂತ ಹೇಳಿ ನಾನು ಯಾಕೆ ವಿಲನ್ ಆಗಲಿ, ಒಳ್ಳೇದಾಗೋದಿದ್ರೆ ಆಗಲಿ ಅಂತ ಹೇಳಿದರು. ಅಂದರೆ ಅವ್ರ ದೊಡ್ಡತನ ಅದು. ಬಟ್ ಅದನ್ನು ಇವರು ಅಡ್ವಾಂಟೇಜ್ ತೊಗೊಂಬಿಟ್ರು. ಅಡ್ವಾಂಟೇಜ್ ತೊಗೊಂಡು ಅವ್ರು ಇಲ್ಲದ ಟೈಮಲ್ಲಿ ಹೋಗಿ ಒಂದು ಪುಸ್ತಕ ಬರೆಸಿ ಗುರುತರವಾದ ಆಪಾದನೆಯನ್ನು ಮಾಡಿ, ಮತ್ತು ನಮಗೇನೂ ಗತಿ ಇಲ್ಲ, ನಾವು ಈ ಥರ ಅವರಿಂದ ಹಾಳಾಗ್ಬಿಟ್ವಿ, ರಾಜ್ಕುಮಾರ್ ಅವರು ನಮ್ಗೆ ಅನ್ಯಾಯ ಮಾಡಿಬಿಟ್ರು, ನಾನು ನನ್ನ ಮಗ ಫುಟ್ಪಾತಲ್ಲಿದ್ದೀವಿ ಅನ್ನೋ ಥರ.